ಹೋಗ್ಸಿದ್ರು, ಯಾರು ಹೋಗ್ಸ್ಕೊಂಡ್ರು?
ನಾವೇ ಮಾಡ್ಕೊಂಡಿವ್ರಿ.
ಇವ್ರು ಎಲ್ಲ ನಾವೇ ಹೋಗ್ಸಂಡಿ.
ನಾವು ಹೋಗ್ಸ್ಕೊಂಡ್ವಿ, ಅವ್ರು ನಮ್ಮ ತಿಳ್ಕೊಂಡು.
ಅಲ್ಲಿ ಬರೇ ಬರೇ ಅವ್ರ ತಪ್ಪಲ್ರಿ ಇಲ್ಲಿ,
ಅವ್ರು ಒಗ್ಸಿರ ನಾವು ಒಗ್ಸಿದ್ವಿ.
ಹ್ಮ್
ನಮಗೂ ಅಷ್ಟೇ ತಪ್ಪದ,
ನಮ್ ತಪ್ಪು.
ಹ್ಮ್
ಅವ್ರಿಗೂ ಅಷ್ಟೇ ತಪ್ಪದ.
ಹೌದು
ಹ್ಮ್
ನಾವು ಜಾಗೃತ ಆಗ್ಬೇಕಂಬುದು ನಮಗಿಲ್ಲ,
ಹೌದು
ಹ್ಮ್
ಜಾಗೃತಿ ಮಾಡ್ಬೇಕಂತ ಅವ್ರಿಗಿಲ್ಲ.
ಹೌದು ಹೌದು.
ಈಗ ಮತ್ತೆ ಏನಾಗ್ಬೋದು ಮುಂದೆ ಭವಿಷ್ಯ?
ಏನೋ ಮತ್ ಜಾಗೃತ ಆದ್ರಿ ಇಷ್ಟೇ ಇರಲ್ಲ ಅಂತಾರಲ್ಲ, ಜಾಗೃತ ಹೊಂಟದ ಈಗ.
ಇಲ್ಲ, ಏನ್ ಜಾಗೃತಿ ಆಗ್ತಂತ ಅನ್ಸತ್ತೆ. ಪರ್ಸೆಂಟೇಜ್ ಏಟಾದಂದ್ರ ಹತ್ತು ಪರ್ಸೆಂಟ್ ಈ ಕಡೆ ಇಲ್ಲ, ತೊಂಬತ್ತು ಆ ಕಡೆ.
ಆ ಕಡೆ
ಇಲ್ಲ ತೊಂಬತ್ತಾದ್ರೆ
ಓಹೋ.
ಯಾವ ಕಾಲಕ್ಕೆ ಸುದ್ದ ಆಗ್ಬೇಕು?
ತೊಂಬತ್ತಾದ್ರಿ ತೊಂಬತ್ತು ಪರ್ಸೆಂಟ್ ಇದ್ರೆ ಒಂದು ಪರ್ಸೆಂಟ್ ಇಡೀ ತೊಂಬತ್ತು ಪರ್ಸೆಂಟ್ ತಿರುಗಿ ನೋಡ್ತದೆ.
ಹ
ಹಾ, ಇದು ಮತ್ತೆ ಸತ್ಯ ನೀ
ಹಾ
ನೋಡ್ ನೋಡ್ತಾರೆ ನೋಡ್ತಾರೆ
ಹೇಳಿದ ಷಣ್ಮುಖ,
ಹಾ
ಸರಿ ನೋಡ್ತಾರೆ.
ಜ್ಞಾನದ ಬಲದಿಂದ.
ಅಜ್ಞಾನ.
ಅಜ್ಞಾನದ ಕೇಳು ನೋಡಯ್ಯ ಕೋತಿಯ
ಹಾ.
ಹೌದು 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 ಹೌದು.
ಬಲ ಅಂತ. ಈಗ ಎರಡ್ ಸಾವಿರ ಎಂದ್ ಜೇವರಿಗೆ ನಡೀತದ ಹತ್ತಿದ್ರ ಕಿಡಿ ಆಟ
ಹಾ ಹ್ಮ್
ಹ್ಮ್ ಹ್ಮ್
ಪಲ್ಲಕ್ಕಿದು, ಅಲ್ಲಿಂದ ಹತ್ತಿದ ಇವತ್ತು ಕಿಡಿ
ಹ್ಮ್
ಕಂಟಿನ್ಯೂ ಕಂಟಿನ್ಯೂ
ಇನ್ನುವರೆಗೆ ಯಾರಿಲ್ಲ.
ಹೌದು
ಸ್ವಲ್ಪ ದಿಂದ ಇಷ್ಟು ಪ್ರಚಾರ, ಒಂದ್ ವೇಳೆ ಅವಾಗ ಈ ಪ್ರಚಾರ ಇತ್ತಂದ್ರ ಇಡ್ತಿವ್ರು ಯಾರು
ಹಾ
ಹಿಡ್ದು
ಮಾತಾಡ್ತಾರೆ.
ಹೌದು.
ಮಾತಾಡ್ತಾರೆ ಮಾತಾಡ್ತಾರೆ.
ಈಗ ನಂಬುದು ನಾವು ನಮ್ಮದು ಅತಿ ಪ್ರಚಾರ ಆಗ್ಯದ್ರಿ ಇದು.
ಆಗ್ಯದ ಆಗ್ಯದ.
ಈಗ ಮತ್ತೆ ಇಷ್ಟೆಲ್ಲ ಇದ್ರು ಸಹಿತ ಮೊನ್ನೆ ಮೊನ್ನೆ ನೋಡಿದ್ವಿ ಒಂದ್ ಕಡೆಯಲ್ಲಿ, ಆ ಈ ಬ- ಬಸವ ಬಸವಾದಿ ಶರಣರ ಹಿಂದೂ ಧರ್ಮ ಅಂತ ಬಂತಲ್ಲ, ಅದು
ಈ
ಹಾ, ಸೇರ್ ಸೇರ್ಬೇಕಂತ
ಏನದು ಏನು?
ಅದು ಹೊಸ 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 ವೇದಿಕೆ
ಅದಕ್ಕೇನ್ ಸಂಬಂಧ?
ಅಲ್ಲ, ಈಗ ಯಾವ್ದು ಹೌದು, ಅದು ಅದು ಹಿನ್ನೆಲೆ ಬಹುಶಃ ಏನೋ ಇದೆ
ಶುರು ಸ್ಲೋಗನ್ ಅದೊಂದು. ಹಾ, ಅದು ರಾಜಕೀಯ ಸ್ಲೋಗನ್.
ಅದೇ
ಅಲ್ಲ, ಈ ರಾಜಕೀಯ ಜೊತೆಗೆ ಧರ್ಮವನ್ನು ಕೆಡಿಸ್ತಕ್ಕಂಥ ಒಂದು ಭಾವನೆಗಳವ
ಧಾರ್ಮಿಕ.
ಹೌದೌದು.
ಅಲ್ಲಿ.
ಇವ್ರು ನಾವು ಹೊರಗೆ ಹೋಗ್ಬಾರ್ದಂತಾರ.
ಹ್ಮ್
ಏನ್ ಇದೇನೀಗ ಈ ಲಿಂಗಾಯತರು ಹೊರಗೆ ಹೋದ್ರೆ ಅವ್ರು ಸಾಯ್ತಾರ.
ಯಾ ಅವ್ರಿಗೇನ್ ತೊಂದ್ರೆ ಅದ? ಈ ಜೈನರು ಹೋಗ್ಯಾರ ಅವ್ರಾಗ, ಸಿಖ್ರು ಹೊರಗೆ ಹೋಗ್ಯಾರ, ಹಾ ಜೈನರು ಹೋಗ್ಯಾರ, ಸಿಖ್ರು ಹೋಗ್ಯಾರ, ಈ ಬೌದ್ಧರು ಹೋಗ್ಯಾರ.
ಹೌದು ಹೋಗಿ, ಹೌದು ಹೋಗಿ, ಹೌದು ಹೌದು ಹೌದು.
ಈ ಲಿಂಗಾಯತರು ಇವ್ರಿಗೆ ಏನಾಗ್ತದ? ಏನ್ ಪರಿಣಾಮ ಆಗ್ತದೆ
ಇದು ಇವ್ರಂದ್ರೆ ಈಗ
ಲಿಂಗಾಯತರಲ್ಲಿ ಲಿಂಗಾಯತ ಅಂತಕ್ಕಂಥ ಅಷ್ಟು ಶಕ್ತಿಯುತ ಅಂದ್ರಿ.
ಹ್ಮ್
ಜೈನ ಬೌದ್ಧ ಇವೆಲ್ಲ ಏನ್ ಮಾಡ್ಯಾರಿ,
ಹ್ಮ್
ಅವ್ ಯಾವ ಮಠ ಸಂಬಂಧ ಬರಲ್ರಿ ಯಾವ
ಈ ವೈದಿಕ ಶಾಹಿ ತನ್ನ ಮುಷ್ಟೊಳಗೆ ಇಟ್ಕೊಂಡ್ಬಿಟ್ಟಿದ್ರ.
ಧರ್ಮದ ಭಾಗನೇ ಆಗೋಗ್ಬಿಟ್ಟು. ಹಾ.
ಹಿಡ್ಕೊಂಡು ಹಿಡ್ಕೊಂಡು
ವಚನ ಸಾಹಿತ್ಯ ಅದು ನುಂಗ್ಲಾರ್ದಾಗ್ಯದ.
ಸುತ್ತ
ಓ, ಆ ತಾಕತ್ತಿಲ್ಲ ವೈದಿಕ ವ್ಯವಸ್ಥೆ.
ಆ ತಾಕತ್ತಿಲ್ಲ, ವಚನ ಎಲ್ಲ ನುಂಗ್ತಾರೆ. ವಚನ ಸಾಹಿತ್ಯಕ್ಕೆ ಬಂದು ಅವ್ರಿಗೆ ಅಂತಕತ್ತದ.
ಹ್ಮ್
ಅದನ್ನ ಏನ್ ಮಾಡ್ಬೇಕಂದ್ರೆ ಈ ತರ ಹಿಂದೂ ಮಾ ಏನೋ ಒಂದು ವೇದಿಕೆ ಹೆಸರು ಇಟ್ಕೊಂಡು ಇವ್ರನ್ನ ಹೊರಗ್ ಬಿಡ್ಬಾರ್ದು ಅಂತಕ್ಕಂಥ.
ಹ್ಮ್
ಅದು ಆಲ್ರೆಡಿ ಹೊರಗ್ ಹೋಗ್ಯದ್ರಿ.
ಹಾ ಹೌದು
ಇವ್ರು ಏಟ್ ಮಾಡಿದ್ರೆ ಹೊರಗ್ ಬರಲ್ಲ ಅದು.
ಹ್ಮ್
ಅವ್ರಿಗೆ ಒಳಗ್ ಇಟ್ಟಕಲ್ಲ ಅದು.
ಹೌದು ಹೌದು.
ಯಾಕ ಸತ್ಯ ತನ್ನಿಷ್ಟ ಕುಡ್ದು ಹೇಳಿದ್ರಿ ಅದು.
ಬರ್ತದ ಬರ್ತದ ಬರ್ತದ.
ಇವು
ಓ, ಅದಕ್ಕೆ ಒಂದ್ ಕಡೆ ಓಶೋ ಹೇಳ್ತಾರ, ಯಾವುದೇ ವಿಷಯ ಸಂಗತಿಗಳು ಸತ್ಯವಾಗಿದ್ದಾಗ ಅದು ಅದನ್ನ ಸ್ಪ್ರಿಂಗ್ ತರ ಒತ್ತಿ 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 ಹಿಡಿದ್ರೆ ಒಂದ್ಸಲ ಸ್ಪ್ರಿಂಗ್
ಹ್ಮ್ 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 ಅದು ತಾನೇ ಕುಡಿತದ್ರಿ.
ಸ್ಪೇಟ್ ಸ್ಫೋಟ
ನಮ್ಮನ್ನ ಬಿಟ್ಟು ಮೀರಿ ಹೋಗ್ಬಿಡ್ತೈತಿ
ಸ್ಪ್ರೆಡ್ ಆಗ್ತದೆ.
ಎಗರ್ತದ.
ಅಂತ.
ಹೌದು ಹೌದು
ಬಹುಶಃ ಆ ಸ್ಥಿತಿಗೆ ಲಿಂಗಾಯತ ಧರ್ಮದ
ಆಗ್ತದ ಆಗ್ತದ.
ಇನ್ನೂ ಒಂದ್ ಹೇಳ್ತಾರೆ, ಹಿಂದೂ ಧರ್ಮ ಎಲ್ಲ ತಾಯಿ, ಎಲ್ಲ ಧರ್ಮದ ತಾಯಿ ಅಂತ, ಎಲ್ಲ ಬಹು ಏನು ಸನಾತನ ಅಲ್ಲಿ
ಚಿಂತನೆಗಳು ಅದಾವ. ಹ್ಮ್
ಮೂಲತಃ.
ಇಲ್ಲಿ ಇರ್ತದ, ಇರ್ಲಕ್ಕತಿ ಬೇಡ ಅನ್ನಲ್ಲ.
ಹ್ಮ್
ಒಂದ್ ಅಂತ ಅಂತ ಧರ್ಮ, ಒಂದ್ ಸಣ್ಣ ವಚನ ಸಾಹಿತ್ಯ ಧರ್ಮ, ಹಿಂದೂ ಧರ್ಮ ಇಷ್ಟ್ಯಾಕ್ ಬದುಕ್ಲಕತ್ತರಿ?
ಅಲ್ಲ, ಈಗ ಈಗ ಒಂದ್ ಒಂದ್ ಮಾತು ಬಸವ ಅಲ್ಲ, ಬಸವಣ್ಣ ಯಾವ ತತ್ವದ ವಿರುದ್ಧ ಬಂದ, ಯಾವ ವಿಚಾರ ಇಟ್ಕೊಂಡು ಬಂದ?
ವೈದಿಕ ವ್ಯವಸ್ಥೆ ವಿರುದ್ಧ ಬಂದದ್ದು.
ವೈದಿಕ ವಿರುದ್ಧ, ವೈದಿಕ ವ್ಯವಸ್ಥೆ ವಿರುದ್ಧನೇ ಬಸವಣ್ಣ ಹುಟ್ಟಿರ್ತಕ್ಕಂಥದ್ದು, ಆತ ಧರ್ಮ ಹುಟ್ಟಿಸಿರ್ತಕ್ಕಂಥದ್ದು.
ಹೌದು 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 ಹೌದು.
ಇವತ್ತು ಏನಾಗಿದೆ ಇವತ್ತು ಲಿಂಗಾಯತರಿಗೆ ಈ ಪ್ರಜ್ಞೆ ಅವ್ರ ಬಳಿ ಬರ್ಬೇಕಲ್ಲ.
ಹ್ಮ್
ಇಲ್ಲಿ ಈಗ ನನಗೊಂದು ಕೇಳಿದ್ರೆ ಶಿವಣ್ಣರೇ, ನೀವು ಲಿಂಗಾಯತ ಧರ್ಮ ಅಂತ ಹೇಳ್ತೀರಿ, ಮತ್ತೊಬ್ರು ಜೈನ್ ಹೇಳ್ತಾರೆ, ಮತ್ತೊಬ್ಬ ಮಗದೊಂದು ಹೇಳ್ತಾರಲ್ಲ, ನೀವು ಅದೇ ಧರ್ಮನ ಯಾಕೆ ಹೇಳ್ತೀರಿ ಅಂತ ನನ್ ಕೇಳಕತ್ತ ಪ್ರಶ್ನೆ.
ಬರ್ಲಕತ್ತದೇನು? ಹಾ ಹಾ ಹಾ
ನೀವು ವಿಭೂತಿ ಹಚ್ಕೊಳ್ಬಾರ್ದು, ಇದು ಧಾರ್ಮಿಕ ಚಿಹ್ನೆ ಎಲ್ಲ ಲಿಂಗ ಕಟ್ಕೊಳ್ಬಾರ್ದು, ನೀವು ಯಾಕೆ ಲಿಂಗ ಕಟ್ಕೊಳ್ತೀರಿ?
ಹಾ
ಒಂದ್ ಕಡೆ ಕುವೆಂಪು ಅವ್ರ ವಿಚಾರ ಹೇಳ್ತೀರಿ ನೀವು, ನೂರು ಮತದ ಹೊಟ್ಟ ತೂರಿ ಎಲ್ಲ ತತ್ವದ ಎಲ್ಲೆ ಮೀರಿ ನಿರ್ದಿಗಂತವಾಗಿ ಏರಿ ಅಂತ ಒಂದ್ ಕಡೆ ಹೇಳ್ತೀರಿ, ಇನ್ನೊಂದ್ ಕಡೆ ಲಿಂಗಾಯತ ಧರ್ಮದ ಬಗ್ಗೆ ನೀವು ಪ್ರಸಾರ ಮಾಡ್ತೀರಿ, ಯಾಕೆ ಮಾಡ್ತೀರಿ ಅಂತ ಕೇಳ್ತಾರ.
ಅಲ್ಲಲ್ಲ, ಹೌದು, ಹ್ಮ್ ಹಾ ಹೌದು ಹಾ ಹೌದು ಹೌದು. ಇಲ್ಲ, ಏನಾಗಿದೆ? ಹಾ, ಇದೇ ಅದೇ ತೊಂದರೆ ಆಗಿರುತ್ತೆ ಇಲ್ಲಿ. ಈಗ ಮುಸಲ್ಮಾನರು ಮುಸಲ್ಮಾನರು ಬಸವ ತತ್ವವನ್ನು ಒಪ್ಪಿಕೊಂಡವರು ಒಪ್ಪಿಕೊಂಡವರು ಆರ ಅಲ್ಲಿ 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 ಯಾರ ಅವ್ರು ಏನ್ ನಮಾಜ್ ಮಾಡ್ಬಿಡ್ತಾರೆ,
ಹ್ಮ್ ಹ್ಮ್
ಹೇಳ್ಬಿಟ್ಟಲ್ಲ.
ಅಲ್ಲ ನೆನೆದ್ ಬಿಡ್ತಾರೆ, ಬಿಡುದಿಲ್ಲ. ಯಾಕೆ ಬಿಡುದಿಲ್ಲ ಅಂದ್ರ ಅವ್ರಿಗೆ ತಮ್ಮದು ಮೂಲ ಹಿಡ್ಕೊಂಡು ಇನ್ನೊಂದ್ರ ಬಗ್ಗೆ ನೋಡ್ತಾರ, ಅದನ್ನ ಬಿಡಂಗ ಅದ್ರ ಬಗ್ಗೆ ಏನ್ ಮಾಡ್ತಿಲ್ಲ ಅವರು.
ಹ್ಮ್ ಈಗ ನಮ್ಮ ಧರ್ಮ ಸಂಸ್ಕಾರ ಅದು.
ಹಾ ಹಾ ಮತ್ತ
ಈ ಧರ್ಮ ಅಂತ ಸಿದ್ಧಾಂತ ಅದು. ಈ ಧರ್ಮ ನಮ್ಮ ಪಾಲನೆ ಮಾಡಬೇಕಾಗ್ತದೆ.
ಇಲ್ಲ ಷಣ್ಮುಖ, ನಾನು ಹಿಂಗೆ ಅರ್ಥ ಮಾಡ್ಕೊಂಡೆ,
ಹ್ಮ್
ಹ್ಮ್
ನಮ್ಮ ಧರ್ಮ ಅನ್ನೋ ಹೆಮ್ಮೆಗಿಂತಲೂ ಇನ್ನೊಂದೇನಂದ್ರೆ ನೂರು ಮತದ ಹೊಟ್ಟ ತೂರಿ ಅಂತ ಈ ಕಾನ್ಸೆಪ್ಟ್ ಏನು ಕುವೆಂಪು ಹೇಳ್ದಲ್ಲ,
ಹ್ಮ್ ಹಾ
ಹ್ಮ್
ಈ ಹೊಟ್ಟ ತೂರಿದ ಮೂಲ ತತ್ವನೇ ಲಿಂಗಾಯತ ಧರ್ಮ.
ಹೌದು ಹೌದು
ಹೌದು
ಈ ಧರ್ಮವನ್ನು ಸರಿಯಾಗಿ ಪರಿಪಾಲನೆ ಮಾಡಿದ್ರೆ ಸಾಕು, ಎಲ್ಲ ಮತ ಧರ್ಮಗಳನ್ನ ಆತ ತಲೆಯಿಂದ ಬಿಸಾಕಿ ಬಿಡ್ತಾನೆ.
ಹೌದು ಹೌದು
ಅವರ ಆತನಿಗೆ ಅವಾಗ ಏನು ಗೊತ್ತದ, ಇದೇ ಧರ್ಮ ಬರ್ತದ, ಅದಕ್ಕೆ ಚಿಂತನೆ ಮಾಡ್ತಕ್ಕಂಥ ಒಂದು ಶಕ್ತಿ ಬರ್ತದ.
ಹೌದು. ಈಗ ಹೌದು,
ಹೌದು.
ಆಗೇನಾಗ್ತದ, ಸತ್ಯದ ಅರಿವಾಗ್ತದ.
ಅಲ್ಲಿ ಅದ್ ಯಾವಾಗ ಬರ್ಬೇಕು? ಸತ್ಯದವ್ರು ಓದಿದ್ರು ಬರ್ತದೆ, ತಿಳ್ಕೊಂಡ್ರು ಬರ್ತದೆ.
ಹೋಯ್ತು ಹೋಯ್ತು, ಆಶೀರ್ವಾದ ಬರಲ್ಲ.
ಹಾ, ಅಲ್ಲ, ಆಶೀರ್ವಚನ ಮಾಡಿದ್ರೆ ಏನ್ ಬರೋದು ಸುರಗಡ ಅಲ್ಲ. ಇವ್ರು ಮಾಡ್ಲ ಮಾಡ್ಲಕ್ ಇವತ್ತು ಲಿಂಗಾಯತರು ನಮ್ಮ ನಮ್ ನಮ್ಮ ಮಕ್ಕಳಿಗೆ ಮಾಡ್ಲಕ್ ಮಾಡಕತ್ತೀವ ನಾವು, ಹೆಚ್ಚು ಹೆಚ್ಚು ಒತ್ತು ಕೊಡ್ತೀವ ನಾವು.
ಟೈಮ್ ಪಾಸ್ ಆಗಿ.
ಹ್ಮ್
ನಾವ್ ಯಾಕೆ ಏನಾಗದ ಇವತ್ತ ವೈಜ್ಞಾನಿಕತೆ ಬೆಳೆದಂಗ ವೈಜ್ಞಾನಿಕತೆ ಬೆಳೆದಂಗ ಏನಾಗ್ತದ, ಧಾರ್ಮಿಕತೆ ಸ್ವಲ್ಪ ಕಡಿಮೆ ಆಗ್ಯದ.
ಹೌದು.
ಇದೇನಂತ ಜಡ್ ಅಂತಾರ, ಧಾರ್ಮಿಕತೆ ಜಡ್ ಅನ್ಲಕತ್ತಾರ, ಜಡ್ ಅಲ್ಲದು ಅದು. ಆದ್ರ ಇಲ್ಲಿ ಹೆಂಗ್ ಮಾಡಕತ್ತಾರ ಈ ಬತ್ತಿ ಹೆಚ್ಚಿನ ಅವನು ನಮ್ಮನೆ ನೋಡೋದು
ಹ್ಮ್ ಇಲ್ಲ, ಅದು ಅವ್ರು ಶರಣರು ಮಾಡಿದ್ರು ಕೂಡ ಗುರು ಲಿಂಗ ಜಂಗಮ,
ಅದು. ಹ್ಮ್ ಹೌದು ಹೌದು
ಜಂಗಮ
ನೀನೇ ಗುರು ಆಗ್ಬೋದು,
ಹೌದು
ನೀ ಲಿಂಗ ಆಗ್ಬೋದು,
ನೀನೇ ಲಿಂಗ ಆಗ್ಬೋದು,
ಹೌದು
ನೀನೇ ಜಂಗಮ.
ನೀನೇ ಜಂಗಮ ಆಗ್ಬೋದು.
ಹೌದು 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 ಹೌದು
ಈ ಮೂರು ತತ್ವಗಳು ನಿನ್ನ ಇದ್ದಾವೆ.
ಹೌದು.
ಇಲ್ಲ, ಹೌದು, ಇಲ್ಲ, ಹ್ಮ್
ಅರಿವು, ಆಚಾರ ಮತ್ತು ಸಮ್ಯಜ್ಞಾನ, ಈ ಮೂರುಗಳ ಮತ್ತೆ ನೀನೇ ಅಂದ್ರೆ ಸಾಂಕೇತಿಕ ಕೊಟ್ರು. ಹಿಂಗ್ ಹಿಂಗ ಅಂದ ತಕ್ಷಣ ಏನಂತಾರೆ ಗೊತ್ತಾ, ಅಲ್ಲಿ ವಿಭೂತಿ ನಿಮ್ದನಂತ,
ಒಬ್ಬರೇ. ಹಾ ಹ್ಮ್ ಯಾರ್ದು
ಹ್ಮ್
ವಿಭೂತಿ ಹಿಂದೂ ಧರ್ಮದ ಅಂತ. ನಾ ಹೇಳ್ತೀನಿ, ಅದು ಹಿಂದೂ ಧರ್ಮ ಸ್ವತ್ತಲ್ಲ, ಲಿಂಗಾಯತ ಧರ್ಮ
ಅಲ್ಲಲ್ಲ,
ಹೌದು
ಸ್ವತ್ತಲ್ಲ, ಆದ್ರೆ ಅದು ನಿಸರ್ಗದತ್ತವಾಗಿ ಬಂದಂತವು.
ಯಾರು ಹಾ ತತ್ವ ಬಂದಂತ
ಬಂದಿರ್ತಾರೆ.
ಆ ಧರ್ಮ ಏನ ನಮ್ಮ ಧಾರ್ಮಿಕ ವಲಯದಲ್ಲಿ ಮೂಡಿದಂಥದ್ದು.
ತತ್ವ ಅದು.
ಹೌದು
ಭಾರತೀಯ ಸಂಸ್ಕೃತಿ ಅದು,
ಭಾರತೀಯ ಸಂಸ್ಕೃತಿ,
ಹೌದು, ನೆಲ ಸಂಸ್ಕೃತಿ ಅದು.
ಭಾರತೀಯ ಸಂಸ್ಕೃತಿ ನೋಡ್ರಿ, ನೆಲದ ಸಂಸ್ಕೃತಿಯನ್ನ
ಎಲ್ಲ ಸಂಸ್ಕೃತಿ.
ಹ್ಮ್
ಇದೇನ್
ಒಬ್ಬೊಬ್ಬರು ವೈದಿಕ ತನಕ ಬೆಳೆಸ್ಕೊಂಡ್ರೆ, ಒಬ್ಬೊಬ್ಬರು ವೈಚಾರಿಕ ತನಕ ಬೆಳೆಸ್ಕೊಂಡ್ರೆ
ಈಗ ನಾ ಹಿಂದ್ ನೋಡಿ
ಈ ಲಿಂಗಾಯತ್ ಲಿಂಗಾಯತ್ ಧರ್ಮ ನಾ ಏನ್ ಹೊರಲಿಂದ ಬಂದದ ಇದು?
ಅಲ್ಲ.
ಸಣ್ಣ ನಾ ಹಿಂದ್ ಪಕೋಡ
ಈ ದೇಶದಲ್ಲಿ ಹುಟ್ಟಿದ ಧರ್ಮ. ಬಹಳ ಸಮಯ ಗುಡ್ಡದಾಗ ಒಂದು ಊರ್ದು ಒಬ್ಬ ಯಾರ್ದು ಗುಡ್ಡ ಹಿಂದೂ ಧರ್ಮದ.
ಅಲ್ಲಲ್ಲ, ಇದು ಏನ್ ಹೇಳ್ತಾರ, ಈ ಬುತ್ತಿ ನಮ್ದು ಅಂತ ಹೇಳ್ತಾರಲ್ಲ, ಹಿಂದಕ್ಕೆ ಏನ್ ಮಾಡ್ತಿದ್ರ ನಮ್ಮವ್ರು ನಮ್ಮವ್ರು ಜಳಕ ಜಳಕ ಮಾಡ್ಕೊಂಬಂದ್ಗಳಿಗೆ ಸೀದಾ ಒಲೆ ತಗೊಂಡು ಬೂತ್ ತೊಗೊಂಡು ಹಚ್ಕೊಂಡ್ಬಿಡ್ತೀವಿ.
ಹಾ ಈ
ಬೂದಿ ಚೀತರು ಚೀತರು ಜಾಸ್ತಿ
ಇವತ್ತು ನೀವು ನೋಡಿರ್ಬೇಕಿದ್ರ ಆ ಮನೆಯಲ್ಲಿ ಈಗ ಸಂಸ್ಕೃತಿ ಇವು ಸಿಲಿಂಡರ್ ಬಂದ್ರ ಹೋಗ್ಯಾವ, ಆ ಮಾತು ಬೇರೆ.
ಒಲಿನ ಹೋಗ್ಬಿಟ್ಟಾವ.
ಈಗ ಮೊದಲು ಅದು ಬರೋದಕ್ಕಿಂತ ಮೊದಲು ಏನಿತ್ತಂದ್ರ ಒಲಿ ಮ್ಯಾಗ ಮಾಡಿ ಅವೆಲ್ಲ ಏನು ಎಲ್ಲ ಸ್ವಚ್ಛ ಮಾಡಿ ಅವೆಲ್ಲ ಮುಗಿಸಿ ಮಾಡಿ ಎಲ್ಲ ಇಟ್ಟು ಅದು ಕಾ ಕೊಡಕ್ ಹೋಯ್ತಂತೆ.
ಒಲಿಯ
ಅದೇ ಬೂದಿನ ತುಣುಕಿ ಸ್ವಲ್ಪ ಕಿವಿ ತೆಗ್ಸಿ ತಂಕಸ್ತಿದ್ರು ಅದಕ್ಕ.
ಹೌದು, ಹೌದು.
ಆ ಗಡಿ ಗಡಿ
ಅಡಿಗೆಗೂ ವಿಭೂತಿ ಹಚ್ತಿದ್ರು.
ಒಲಿ ಒಲಿಗೆ
ಅಂದ್ರೆ ಮಾಡದ ಅಡಿಗೆ ಕೂಡ.
ಹಾ, ಅಡಿಗೆ ಗುಣ, ಅಡಿಗೆ ಗುಣ ಸಂಸ್ಕಾರ ಆಗ್ತಿತ್ತು ಅದು.
ಒಲಿಗೆ
ಹಾ, ಆ ಸಂಸ್ಕೃತಿ ಇವತ್ತು ಬೆಳಿತಾ ಇಲ್ಲ. ಇಲ್ಲಿ ಏನಾಗ್ಯದ, ವಿಭೂತಿ ಹಚ್ಚ ಒಂದು ಒಂದು ನಮೂನೆ ನೋಡೋದು. ಇವ ಇದೇನಾಗ್ಯದ, ಗುಗ್ಗು ಅಂತಕ್ಕಂತ ಒಂದು ಕಲ್ಪನೆ ಹುಟ್ಟಿಸ್ಲಕತ್ತಾರ.
ಇಲ್ಲ.
ನನಗನ್ನಿಸ್ತದ ಲಿಂಗಾಯತವನ್ನು ಲಿಂಗಾಯತ ಧರ್ಮದಲ್ಲಿ ಇರ್ತಕ್ಕಂಥ ಈ ವಿಭೂತಿ ಅದಲ್ಲ, ಒಂದು ಪ್ರಜ್ಞೆಯ ಸಂಕೇತ, ಅರಿವಿನ
ಹಾ, ಹೌದು
ಇಲ್ಲ,
ಸಂಕೇತ.
ಹಾ,
ಈಗ ಹಿಂದೂ ಧರ್ಮ ಅದು ವಿಭೂತಿ ಅಂತಾರೆ.
ಹ್ಮ್,
ಯಾರನ್ನ ಬಸವಣ್ಣ ನನಗನ್ಸಿಬಿಟ್ಟಿಗೆ ಸಾಮಾನ್ಯರು ವಿಭೂತಿ ಹಚ್ಚಕ್ಕೆ ಹೋಗ ಅಧಿಕಾರ ಇದ್ದಿಲ್ಲ.
ಇರ್ಲಿಲ್ಲ,
ಹೌದು
ಸಾಮಾನ್ಯರು ವಿಭೂತಿ ಹಚ್ಚಕ್ ಅಧಿಕಾರ ಇದ್ದಿಲ್ಲ.
ಹೌದು
ಇಲ್ಲ.
ಆನಂತರ ಬಸವಣ್ಣ ಬಂದ ನಂತರ ಈ ಬುತ್ತಿ ಲಿಂಗ ಎಲ್ಲ ಕೊಟ್ಟ ಹಚ್ಕೊಂಡ.
ಹೌದು ಹೌದು ಎಲ್ಲ
ಈ ಸಾಮಾನ್ಯರು ಈ ಬುತ್ತಿ ಹಚ್ಚಕ್ ಏ ಈ ಬುತ್ತಿ ಹಚ್ಬಾರ್ದು ಬೈತಿರ ಅವಾಗ.
ಹೌದು.
ಗುಡಿಗೆ ಗುಡಿಗಳಿಗೆ ಹೋಗೋ ಅವಕಾಶ ಬಸವಣ್ಣ ಕೊಟ್ಟಿದಂದ್ರ
ಹಾ,
ಹಾ, ಬರ್ತದೆ ಬರ್ತದೆ ಬರ್ತದೆ.
ಇಷ್ಟಲಿಂಗನೇ ಬರ್ತಿರ್ಲಿಲ್ಲ. ಇಷ್ಟ ಅವ್ರ ಗುಡಿಗಳನ್ನ ಕೀಲಿ ಹಾಕಿಟ್ಟಿದ್ರು, ತಮ್ಮ ದೇವರನ್ನು ಕೂಡ ತಮ್ಮ ಕೈ ವಶ
ಹೌದು ಹೌದು ಹೌದು.
ಇನ್ನು ಇನ್ನೊಂದ್ರಿ ಬಸವಣ್ಣ ಬಹಳ ವಿಚಾರವಂತ.
ಮಾಡ್ಕೊಂಡಿದ್ರು. ಹ್ಮ್
ನಮ್ದು ಜನರ ಮೆಂಟಾಲಿಟಿ ಅವ್ನಿಗೆ ಗೊತ್ತಿತ್ತು.
ಹ್ಮ್
ಯಾಕಂದ್ರ ದೇವ್ರು ಬಿಟ್ಟು ಇವ್ರು ಬದುಕಲ್ಲ ಅನ್ನೋದು ಒಂದು ಜನರಿಗೆ ಅವ್ನಿಗೆ ಗೊತ್ತಿತ್ತು.
ಹ್ಮ್ ಹ್ಮ್ ಹ್ಮ್
ಹ್ಮ್
ಅದಕ್ಕಾಗಿ ಒಂದು ಪರಿಹಾರವಾಗಿ ದೇವ್ರು ಕೊಟ್ರೆ ಇವ್ರ ಜನನ ಇದು ಮಾಡ್ತಾರ ಅಂತ ಸಾಂಕೇತಿಕವಾಗಿ ಇಷ್ಟಲ್ಲಿ ಕೊಟ್ಟಿದ್ರು.
ಸಾಂಕೇತಿಕ. ಹೌದು ಹೌದು ಹೌದು
ಇವ್ರು ದೇವ್ರು ಬಿಟ್ಟು ಹೊರಗೆ ಬರಲ್ಲ ಅವ್ನಿಗೆ
ಬರಲ್ಲ.
ಹೌದು ಹೌದು.
ಗೊತ್ತಿತ್ರಿ. ಇದು ಭಾರತೀಯ ಜನ್ಮ ವಿಚಾರ.
ಭಾರತೀಯ ಜನತೆ
ಇಲ್ಲ, ಈಗ ಅದು
ಹಂಗಾಗಿ ಒಂದ್ ದೇವ್ರು ಕೊಡಬೇಕಾಗಿತ್ತು ಅನಿವಾರ್ಯ ಪರಿಸ್ಥಿತಿ.
ಇಷ್ಟಲಿಂಗ
ಅದಕ್ಕಾಗಿ ಇಷ್ಟಲ್ಲಿ ಕೊಟ್ಟ ವಿನಾಕಾರಣ
ಅದ್ ಅದ್ರ ಬಗ್ಗೆ ಅದ್ರ ಅಲ್ಲ ಸರಳದ
ತುಂಬಾ ತುಂಬಾ ಸರಳವಾದ ಹೆಂಗೆ ಈ ಯಾವಾಗ ಯಾವಾಗ ಭೇಟಿ ಆಗ್ಬೋದು, ಯಾವಾಗ
ಹ್ಮ್ ಏನ್ ನಮ್ ದೇವ್ರ ನಮ್ ಸಂಗಡ್ರಿ.
ಅಲ್ಲಲ್ಲ. ಈಗ ಅದೇ ಅದಕ್ಕೆ ಬಹಳ ಹೆಚ್ಚು ಬಸವಣ್ಣ ಮಹತ್ವ ಕೊಟ್ಟಿದ್ದು
ನಮ್ಮ ನಮ್ಮ ಮನಸ್ಸಿನ
ಹಾ,
ಅಂತಂದ್ರೆ ಯಾಕೆ ಹೇಳ್ತಾ ಆತನ ತನ್ನ ವಚನದಲ್ಲಿ ಹೇಳ್ತಾನ ನೋಡು,
ನಿವೇದನೆ.
ಹೌದೌದು.
ಎರೆದರೆ ನೆನೆಯೋದು, ಮೆರೆದರೆ ಬಾಡೋದು, ಉಳಿದು ಉಳಿದು ಲಿಂಗಾರ್ಚನೆ ಅಂತಕ್ಕಂಥ ಮಾತು ಯಾಕೆ ಬರ್ತಿತ್ತು?
ಹ್ಮ್, ಮಾಡೋದು ಮಾಡೋದು. ಹ್ಮ್,
ಹ ಇಲ್ಲ, ಬರೀ ಅದಲ್ಲ, ಅದರ ಮೂಲಕ ನಾವು ಮುಂದೆ ಹೋಗ್ಬೇಕಾಗ್ಯದ, ವಿಚಾರ ತಿಳ್ಕೋಬೇಕಾಗ್ಯದ,
ಹಾ,
ಓ
ಹೌದೌದು
ದುಡಿಬೇಕಾಗ್ಯದ.
ಅಂದ್ರೆ ಅದನ್ನ ಇಷ್ಟಲಿಂಗವನ್ನ ಮೇಟಿ ಕಟ್ಟಿಯಾಗಿ ಇಟ್ಕೊಂಡು
ಹಾ,
ಹೌದೌದು.
ಅದನ್ನ ಅದನ್ನ ಕೇಂದ್ರ ಕೇಂದ್ರವಾಗಿ
ಎಲ್ಲರನ್ನ
ಹೌದು
ಇಟ್ಕೊಂಡು ನಾವು ಅಲ್ಲಿ ದಾಸೋ ದಾಸೋ ಕಾಯಕ ಮಾಡ್ತಕ್ಕಂಥದ್ದು, ದಾಸೋಹ
ಕೇಂದ್ರವಾಗಿ ಎಲ್ಲರನ್ನು ಒಳಗೊಳಗೋದು
ಹೌದು
ಮಾಡ್ತಕ್ಕಂಥದ್ದು, ಎಲ್ಲರನ್ನ ಗೌರವಿಸ್ತಕ್ಕಂಥದ್ದು, ಎಲ್ಲರ ಪ್ರೀತಿಸ್ತಕ್ಕಂಥದ್ದು, ಎಲ್ಲರನ್ನ ತುಚ್ಛೀಕರಿಸಿ ನೋಡ್ಲಾರ್ದೆ ಇವ ನಮ್ಮ ಒಂದು ಅಪ್ಪಿಕೊಳ್ಳುವಂತಹ ಮನೋಭಾವನ ಸೃಷ್ಟಿ ಮಾಡ್ತಕ್ಕಂಥದ್ದು ಇಷ್ಟಲಿಂಗದ ಒಂದು
ನಮ್ಮ ನಮ್ಮ ಹೌದೌದು.
ಹೌದು.
ಎಷ್ಟು
ಈಗ ಸುಮಾರು ಹೇಳ, ಈಗ ಒಂದು ಮೂವತ್ನಾಲ್ಕು ವರ್ಷ ಮೂವತ್ ನಲ್ವತ್ತು ವರ್ಷದ ಆಚೆ ಕಡೆ
ಪರಿಕಲ್ಪನೆ.
ಹ್ಮ್
ಎಲ್ಲ ಸ್ವಾಮಿಗಳೇನಿದ್ದಾರೆ, ಒಬ್ಬ ಸ್ವಾಮಿಗಳ ಕುಂಕುಮ ಹಚ್ಚದ್ನ ಅವಾಗ?
ಇಲ್ಲ
ಹ?
ಈಗ ಜಿದ್ದಿ ಮೇಲೆ
ಅಲ್ಲ, ಈಗ ಕಾಂಪಿಟೇಷನ್ ಅದೀಗ ಎಲ್ಲರೂ ಇನ್ನು ಒಂದಲ್ಲ ಗೌಡ್ರೆ, ಅದು ಹೆಂಗ ಸರ್ ಮೂರು ನಾಲ್ಕು ಹಚ್ತಾವ ಇಲ್ಲಿ
ಇಲ್ಲ, ಈಗ ಅದೊಂದು ಹ್ಮ್
ಓ
ಬಟ್ಟು ಚಿಕ್ಕಿಗಳು. ಅವಾಗೇನ್ ಈಗ ನಾವ್ ಹೆಂಗ್ ಹಚ್ಕೊಂಡಿವಿ?
ಈಗ ಈಗ ಹೆಣ್ಮಕ್ಳು ಹಚ್ಚೋದು ಬಿಟ್ಟಾರ, ಗಂಡಸ್ ಮಕ್ಳು ಹಚ್ಚೋದು
ಹೌದು ಹೌದು ಹೌದು
ಕುಂಕುಮ. ಹೆಣ್ಮಕ್ಳು ತಿಕ್ಳಿ ಪಿಕ್ಳಿ ಹಚ್ಚಲಕತ್ತಾರ ಈಗ ಕುಂಕುಮ ಬಿಟ್ರೆ.
ಹೌದು
ಈಗ ಹೆಣ್ಮಕ್ಳು ಗಂಡಸ್ ಮಕ್ಳು ಏನ್ ಮಾಡ್ಯಾರ, ಕುಂಕುಮ ಹಚ್ಚಕತ್ತಾರ.
ಹೌದು ಹೌದು.
ಈಗ ಹೆಣ್ಮಕ್ಳು ಕೂದಲು ಬಿಡೋದು ಬಿಟ್ಟು ಈಗ ಹೆಣ್ಮ ಗಂಡಸ್ ಮಕ್ಳು ಬಿಡಕತ್ತಾರ.
ಹ್ಮ್, ಬೀಳಕತ್ತೆ. ಹೌದು
ಅಂದ್ರ ಫ್ಯಾಷನ್ ಆಗಿ ಬಳಸಕತ್ತಾರ
ಫ್ಯಾಷನ್ ಆಗ್ಬಿಟ್ಟದ ಅದು.
ಹೌದು, ಫ್ಯಾಷನ್
ಧರ್ಮ. ಧರ್ಮ ಫ್ಯಾಷನ್ ಆಗಿದೆ.
ಹಾ, ಧರ್ಮ ಫ್ಯಾಷನ್.
ಆಗ್ಬಾರ್ದು.
ಅಂದ್ರೆ ಧರ್ಮ ಯಾವಾಗ ತೋರಿಕೆಗೆ ಬರ್ತದ, ಯಾವಾಗ ಫ್ಯಾಷನ್ ಆಗ್ತದ, ಅದು ಹಾಳಾಗ್ತದ.
ಹಾ ಹಾ, ಹಾಳಾಗ
ಹೌದು,
ಅಂದ್ರೆ ಧರ್ಮದ ಚಿಹ್ನೆಗಳಾಗ್ಲಿ ಮತ್ತೊಂದಾಗ್ಲಿ ಫ್ಯಾಷನ್ ಆಗ್ಬಾರ್ದು.
ಆಗ್ಬಾರ್ದು.
ಇಲ್ಲ ಇದೆ.
ಅದು ಅದು ಭಯ.
ಹೌದು
ಇನ್ನೊಂದೇನಾದ್ರಿ, ಈಗ ಯಾವ ಧರ್ಮ ಚರ್ಚೆಲಿರ್ತದ ಅದು ಜೀವಂತ ಅಂತ ಅರ್ಥ.
ಹ್ಮ್
ಹೌದು ಹೌದು
ಯಾವ ಧರ್ಮ ಚರ್ಚೆ ಇರಲ್ಲ ಅದು ಸತ್ತಂತ. ಈಗ ನೋಡ್ರಿ, ವಚನ ಸಾಹಿತ್ಯ ಅರೇ ನೀರದು
ಹ್ಮ್
ಹ್ಮ್ ಅಲ್ಲ,
ನಿಂತ ನೀರಲ್ಲ. ಈಗ ಬೇರೆ ತಗೋರಿ, ಅವು ಹ್ಯಾಂಡ್ ಅವ್ರು ಅವು ನಿಂತು ಬಿಟ್ಟವು, ಮುಂದ್ ಹರ್ದೇ ಇಲ್ಲ ಅವು.
ಹೌದು ಹೌದು ಹೌದು
ಮುಂದ್ ಹರಿದ್ರೆ ಅದು ಅದಕ್ಕೆ ಈಗ ಒಂದ್ ದೇವರ ಅದಕ್ಕೆ ಬರೆಯಕ್ಕೆ ಸಾ ಮುಂದ್ ಹರಿದ್ರಿ.
ಹೌದು
ಈಗ ವಚನ ಸಾಹಿತ್ಯ, ಇನ್ನು ಆಧುನಿಕ ವಚನ ಸಾಹಿತ್ಯ ಅಂತ ಕೊಟ್ರೆ, ಈಗ ನಾನು ವಚನ ಸಾಹಿತ್ಯ ಬರ, ನೀವು ವಚನ ಸಾಹಿತ್ಯ ಬೇರೆ ಏನೇ ಅವಲ್ರಿ.
ಹೌದು
ಈಗ ನಾವು ಹೆಸರು ಹೇಳಿರೋ ಇದಾದ ಅವು ಅಲ್ಲೇ ನಿಂತ್ಬಿಟ್ಟವು, ಮುಂದ್ ಹರಿದಿಲ್ರಿ ಅವು.
ಹೌದು. ಅರ್ದಿಲ್ಲ ಅವರು. ಈಗ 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 ವೈದಿಕ ವೈದಿಕ ಪರಂಪರೆಯಲ್ಲಿ ಬಂದಿರತಕ್ಕಂಥ ಸ್ವಾಮಿಗಳೇನಾರಲ್ಲ ಅವರು, ಈಗ ನೋಡು, ಶೈವರನ್ನು ಹೇಳ್ತಾರೆ, ಶೈವರನ್ನು ಶೈವ ಬ್ರಾಹ್ಮಣರನ್ನು ವಿಭೂತಿ ಹಚ್ಕೊಂತಾರೆ, ಸ್ಥಾವರಲಿಂಗ ಪೂಜೆ ಮಾಡ್ತಾರೆ ಅವ್ರು, ಕುಂಕುಮ ಹಚ್ಕೊಂತಿದ್ರು ಅವರು.
ಸಾಧ್ಯ ಇಲ್ಲ ಮುಂದೆ ಏನಂತ ಮುಂದೆ. ವಿಭೂತಿ ಹಚ್ಕೊತಾರೆ. ಹೌದು ಹೌದು. ಇಲ್ಲ,
ಲಿಂಗಾಯತ ಧರ್ಮ ಗುಡಿಗೆ ಒತ್ತಿ ಬಿದ್ದ ಧರ್ಮ ಅಲ್ಲ, ಚಿಹ್ನೆಗಳಿಗೆ ಒತ್ತು ಬಿದ್ದ ಧರ್ಮ ಅಲ್ಲ, ಇದು ದಾಸೋಹ ಪರಂಪರೆಯ ಧರ್ಮ.
ಅಲ್ಲ ಅಲ್ಲ ಅಲ್ಲ, ಹೌದು,
ಇದು ಎಲ್ಲರನ್ನ ಸಹಬಾಳ್ವೆಯಿಂದ ಕರ್ಕೊಂಡು ಹೋಗ್ತಕ್ಕಂಥ ಧರ್ಮ. ಇದು ತುಂಬಾ ವಿಭಿನ್ನವಾದ ಧರ್ಮ.
ವಿಭಿನ್ನವಾದ
ಧರ್ಮ ಹೌದು,
ಈ ಈ ಧರ್ಮದ ಬಗ್ಗೆ ಚರ್ಚೆ ಮಾಡಿದ್ರೆ ಬಹಳ ಮಂದಿ ಹೊಟ್ಟೆ ಉರಿ ಶುರು ಯಾಕೆ?
ಆಗ್ತದ ಆಗ್ತದ ಆಗ್ತದ.
ಆತು. ಇವ್ರಿಗೆ ಏನ್ ಬಿಡುದು, ಒಮ್ಮೆ ಸತ್ಯ ಸೊ ನುಂಗಕ್ ಆಗಲ್ಲ.
ಓ, ಅವ್ರ ಅವ್ರ ವ್ಯಾಪಾರ ಕಡಿಮೆ, ಅವ್ರ
ಹಾ,
ಇಲ್ಲ ಈಗ ಹೌದು, ಬಂದ್ ಬಂದಾಗ್ತವ ಮತ್ತೆ ಈಗ.
ಅಂಗಡಿ ಅಂಗಡಿ ಬಂದತ್ತಾವ, ಅಂಗಡಿ ಬಂದತ್ತ ಬಂದಾಗ ಸಲ ಏನಂತಾರ ಅವರು, ಅದು ಹೇಳಕ್ ಬರ್ಲಲ್ಲ, ನಮ್ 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 ನಿಂದೆ ಮಾಡಿರಿ, ನಮ್ ಟೀಕೆ ಮಾಡಿರಿ.
ಹೌದು ಹೌದು. ಹ್ಮ್ ನೀ ನಿನ್ನೆ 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 ನೋಡಿದೆ, ವಿಡಿಯೋದಾಗ ನೋಡಿದೆ, ಆ ಕನೇರಿ ಸ್ವಾಮಿ ಮಾತಾಡ್ಲಕತ್ತಿದ್ದ. ಮಾತಾಡಕತ್ತ ಅದ್ ಏನ್ ಹೇಳ್ದ, ನಿಜಗುಣ ಸ್ವಾಮಿ ಬೈಲಕತ್ತಿದ್ದ.
ಹ್ಮ್
ಆತ ಯಾಕೆ ಬೈಲಕತ್ತಿದ್ದಂದ್ರ, ಇವ್ ದೇವ್ರಿಲ್ಲ ಅಂತಂತಾನ, ಅವು ಒಯ್ದು ಬಾಯಾಗ ಹಾಕ್ರಿ, ಅವ್ ಒಳಗ ಹಾಕ್ರಿ ಅಂತ ಹೇಳ್ತಾನ, ಹಂಗಂತಾನ.
ಹ್ಮ್
ಅವು ತಂದೆ ತಾಯಿಗೆ ಹೆಂಗ್ ಕೊಟ್ಟ, ಅಲ್ಲ ಶಿವ ಹೆಂಗ್ ಕೊಡ್ತಾನ,
ಅಲ್ಲ ಅಲ್ಲ ಅಲ್ಲ
ಇಲ್ಲ ಏನ್ ಇಲ್ಲಿ ಕೇಳ.
ಪರಮಾತ್ಮ ಹೆಂಗ ಹೆಂಗ್ ಹುಟ್ಟಿದ, ಈ ಚರ್ಚೆ ಮಾಡ್ತಾನಲ್ಲ.
ಈಗ ಈಗ ಕನ್ಯೇರಿ
ಹೇಳ.
ಇದೆಲ್ಲ ಎಲ್ಲರೂ ಹೇಳ್ತಾರೆ ಈ ಮಾತು.
ಇಲ್ಲ, ಕನ್ನೇರಿ ಸ್ವಾಮಿ ಹೇಳ್ತಾನ ದೇವರು ಇವ್ರು ಹೇಳ್ತಾನ. ನಮ್ಮ ಲಿಂಗಾಯತರ ಮನೆಯಲ್ಲಿರ್ತಕ್ಕಂಥ ಯಾವ ಕಾಲ್ಪನಿಕ ದೇವರಲ್ಲ, ನಮ್ಮ ಶರಣರೇ.
ಶರಣರು
ಶರಣರೇ ಸಾಹೇಬ್ರೆ,
ಶರಣ ನಮ್ಮ ಶರಣ ನಮ್ಮ ಶರಣರನ್ನ ನಮ್ಮ ಮನೆ ದೇವ್ರು. ಯಾರು ನಮ್ಮ ಮನೆ ದೇವ್ರು? ರಾಮ ಕೃಷ್ಣ ಗಣೇಶ ನಮ್ಮ ಮನೆ ದೇವ್ರುಗಳಲ್ಲ.
ಯಾರು ಲಿಂಗಾಯತ ಮನೆಗಿಲ್ಲ ಅವ್ರು ಯಾರಿಲ್ಲ.
ಶರಣ ಬಸಪ್ಪ, ದಂಡಗುಂಡ ಬಸವೇಶ್ವರ, ಮೈಲಾರಲಿಂಗೇಶ್ವರ, ಸಿದ್ಧಲಿಂಗೇಶ್ವರ, ಇವೇ ನಮ್ಮ ಮನೆ ದೇವ್ರು.
ಹ್ಮ್ ಹೌದು ಹೌದು
ಸಂಗಮೇಶ್ವರ,
ನಮ್ಮ ಮನೆ ದೇವ್ರು ಒಯ್ಯಂತ ಚರೆ ಅಲ್ಲ, ವಿಷಯ ಅಲ್ಲ.
ಇವ್ರು ಇವರು ಒಕ್ಕಟ್ಟಂತ ವಿಷಯ ಏನದು?
ಚರಬಸವೇಶ್ವರ
ಇಲ್ಲ ಇಲ್ಲ, ಹಾ
ಯಾವ ಯಾವ ಹೇಳ್ಯಾರಂದ್ರೆ, ಅರಗು ತಿಂದು ಕರಗುವ ದೈವ,
ಹಾ
ಕರಗುವ ದೈವ,
ಉರಿಯ ಕಂಡರೆ ಮುರುಟುವ ದೈವ, ಅಂಜಿಕೆಯಾದರೆ ಹೂಳುವ ದೈವ,
ಹಾ
ಉಳುವ ದೈವ, ಮಾರುವ
ಅವಸರ ಬಂದರೆ ಮಾರುವ ದೈವ
ಮಾರುವ ದೇವರು.
ದೈವ.
ಅಂತ ಒಂದು ಬಿಸಾಕಂತ ಹೇಳಿದ್ರೆ ತಪ್ಪೇನ ಅದ್ರೊಳಗಡೆ?
ಹೌದು ಹೌದು. ಇಲ್ಲ, ಅವಕ್ಕೆ ಹೇಳ್ಯಾರ ಇವ್ರು.
ಮತ್ತೆ ಈಗ ನೋಡ್ರಿ, ನಿಜಗುಣ ಸ್ವಾಮಿಗಳು ಏನ್ ಹೇಳಿದ್ರು, ಬಹಳ
ಹ್ಮ್
ಹಾ
ವಾಸ್ತವ ಸಂಗತಿ ಅಂದ್ರೆ, ಈ ಯಾವ್ದೋ ಒಂದು ದೇವ್ರಿಗೆ ಸೀರೆ ಉಡಿಸು ಅಂತ ಬೇಡ್ಕೊಂತೀವಿ, ಹೌದಾ? ಸರಿ, ಅಲ್ಲಿ ಹೋಗ್ತೀವಿ, ದೇವ್ರ ಸೀರೆ ಉಡು ಅಂತ ಐತೇನೆ ವಾಸ್ತವವಾಗಿ? ಅದರಿಂದ ಅದ್ರ ವ್ಯಾಪಾರ ಮಾಡ್ತೀವಿಲ್ಲ ನಾವು.
ವ್ಯಾಪಾರ ವ್ಯಾಪಾರ
ಮತ್ತೆ ವ್ಯಾಪಾರ ಮಾಡಿದ್ರೆ ನಾವ್ ಯಾಕೆ ಅರ್ಥ ಮಾಡ್ಕೊಳ್ಬಾರ್ದು? ಅದನ್ನೇ ಹೇಳಕತ್ತಾರ ತಾನೇ ಅವರೆಲ್ಲರೂ.
ಅಲ್ಲ. ಈಗ ಅವ್ರಿಗೆ ಎಷ್ಟು ತಲೆಗೆ ಬರೋದು, ದೇವರಿಗೆ ನಾವು ದೋತ್ರ ಉಡಿಸ್ತೀವಿ, ಸೀರೆ ಉಡಿಸ್ತೀವಿ, ಬಂಗಾರ ಕೊಡ್ತೀವಿ, ರೊಕ್ಕ ಕೊಡ್ತೀವಿ, ಎಲ್ಲ ಮಾಡ್ತೀವಿ ಅಂದ್ರ ಅದು ನಾವು ಬಲ ಇದೆ, ದೇವ್ರ ಬಲ ಇದೆ.
ಹ್ಮ್ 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 ನಾವೇ ಬಲ ಇದು.
ಯಾರು ಅಲ್ಲ, ಯಾರು ಸೌಂಡ್ ಆದ್ರು
ಹೌದ್ರಿ, ಈ ವಿಚಾರಗಳನ್ನ ಹೇಳಿ,
ಕೊಡೋರೇ ಸೌಂಡ್ ಯಾರು ಕೊಡ್ತಾರೆ?
ನಾವೇ ಆಗ್ತೀವಿ.
ಇದೇ ವಿಚಾರಗಳನ್ನ ಹೇಳಿದ್ರೆ ನಾವು
ಈಗ
ಹಾ
ಕಮ್ಯುನಿಸ್ಟರ್ ಅಂತಾರಲ್ಲ.
ಬರಾಬರಿ. ಈಗ ಲಿಂಗಾಯತ ಸ್ವಾಮಿಗಳು ದೇವ್ರ ಅವರು ಮುಸಲ್ಮಾನ ಬೈತಾರ ಅಂತ.
ಹಾ
ಈಗ ಬೇರೆ ವೈದಿಕ ಸ್ವಾಮಿ ಎಷ್ಟೋ ಆಡಿಯೋ ವಿಡಿಯೋಗಳು ಅವ್ರ ಬಗ್ಗೆ ಯಾಕೆ ಮಾತಾಡಲಿ ಕನ್ಯರ ಸ್ವಾಮಿ?
ಹಾ
ಆ ಯಾಕೆ ಆಡಲ್ಲ ಅಂತಂದ್ರ ಅವ್ರು ಬಿರ್ಸಾರ.
ಅಲ್ಲ, ಮಸೀದಿಯೊಳಗೆ ಹೋಗಿ ಆ ಧರ್ಮ ಒಂದ್ ಒಬ್ಬ ವಿಡಿಯೋನೇ ಮಾಡ್ತಾನ, ಇಸ್ಲಾಂ ಬೇರೆ ಅಲ್ಲ ಹಿಂದೂ ಧರ್ಮ ಬೇರೆ ಅಂತ.
ಹೌದು.
ಅದ್ರ ಬಗ್ಗೆ ಕನ್ಯರ ಸ್ವಾಮಿ ಯಾಕೆ ಮಾತಾಡಲ್ಲ?
ಒತ್ತಿ ಬಿದ್ದಾರ ಸ್ವಾಮಿ, ಆ ಕನ್ನೇರಿ ಸ್ವಾಮಿ ಅವ್ರಿಗೆ ಒತ್ತಿ ಬಿದ್ದಾರ.
ಈಗ ಮುಸ್ಲಿಮರಲ್ಲಿ ಮುಸ್ಲಿಮರಲ್ಲಿ ಹ?
ಅತಿಯಾದಂತ ಅವ್ರನ್ನು ಧರ್ಮದ ಹುಚ್ಚು ಹುಚ್ಚು ಬಿಡ್ಬೇಕ್ರಿ ಸ್ವಲ್ಪ.
ಹೌದು ಹೌದು.
ಅವ್ರು ಬಿಡ್ಬೇಕು, ಅವರು ಬಿಡ್ಬೇಕು, ಇವರು ಬಿಡ್ಬೇಕು.
ಅವ್ರು ಬಿಡ್ಬೇಕು, ನಾವು ಬಿಡ್ಬೇಕು, ಇವ್ರು ಬಿಡ್ಬೇಕು, ಎಲ್ಲಾರು ಬಿಟ್ಟು.
ನಾವೆಲ್ಲರೂ ನಾವೆಲ್ಲರೂ ಮನುಷ್ಯರಾಗಬೇಕು.
ಹಾ.
ಹಾ, ಮನುಷ್ಯರು.
ನಾವು ನಾವು ಮನುಷ್ಯರಾಗೋದು ಯಾಕೆ ಪದೇ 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 ಲಿಂಗಾಯತ ಬಸವಣ್ಣ ಲಿಂಗಾಯತ ಬಸವಣ್ಣ ಅಂತ ಯಾಕೆ ಬರೋಕತ್ತದ ಅಂದ್ರೆ, ಬಸವಣ್ಣವ್ರು ಹಿಡಿದಂತ ತತ್ವಗಳು, ಚಿಂತನೆಗಳ, ಆಲೋಚನೆಗಳನ್ನಾವಲ್ಲ, ಅವೆಲ್ಲ ಮನುಷ್ಯತ್ವಕ್ಕೆ ರಹದಾರಿಯನ್ನು ಒದಗಿಸಿಕೊಟ್ಟಂತವು, ದೊಡ್ಡ ದೊಡ್ಡ ದಾರಿ ಹೆದ್ದಾರಿನ ಹಾಕಿಕೊಟ್ಟಂತವು.
ಹೌದು ಹೌದು. ಹಾ, ಹೌದು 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 ಹೌದು
ಆತ ಬರೇ ಕೇವಲ ಮನುಷ್ಯರಲ್ಲ, ಸಕಲ ಜೀವಾತ್ಮನಿಗೆ ಲೇಸ ಬಯಸುವನೇ ಕುಲಜನು ಅಂತ ಹೇಳಿದರು ಶರಣರು.
ಹೌದು ಹೇಳ.
ಆ ಧರ್ಮ ತತ್ವಗಳನ್ನ ನಾವೆಲ್ಲರೂ ಅಳವಡಿಸಿಕೊಂಡು ಹೋಗೋಣ ಅಂತ ಹೇಳ್ತಾ ಈ ಚರ್ಚೆಯನ್ನ ಇಲ್ಲಿಗೆ ಮುಗಿಸೋಣ. ನಿಮ್ಮೆಲ್ಲರಿಗೂ ಗೌರವದ ಶರಣು ಶರಣಾರ್ಥಿಗಳು.
ಶರಣ.